ಶ್ರೀ ಗುರುಗಣಪತಿಭ್ಯಾಂ ನಮಃ. ನಿಜವಾಗಿ ಕರುಣಿಸು ವರಗಳ ಪ್ರಭುವೇ.
ನಮೋ ನಮಃ.
ದ್ವಾರಪಾಲಕನಲ್ವೇನೋ?
ಹೌದೌದು ಒಡೆಯ,
ಏನು ವಿಶೇಷ ಓಡೋಡಿ ಬಂದಿಯಲ್ಲ?
ಕೇಳಬೇಕು.
ಸ್ವಾಮಿ ಪರಾಕುದೋರೆ ರಾಯ, ಸ್ವಾಮಿ ಪರಾಕು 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 ದೊರೆ ರಾಯ, ಮಹಾಸ್ವಾಮಿ ಭಿನ್ನಹ ಕೇಳುಜೀಯ, ಮಹಾಸ್ವಾಮಿ ಭಿನ್ನಹ ಕೇಳುಜೀಯ, ಭೂಮಿಯೊಳಗೆ ಸೇದು ಹಿಮಗಿರಿ ಪರಿಮಿತ, ಭೂಮಿಯೊಳಗೆ ಸೇದು ಹಿಮಗಿರಿ ಪರಿಮಿತ, ಸ್ವಾಮಿಯವರ ಚಕ್ರವರ್ತಿ ದವಲತ್ತೆ ಸ್ವಾಮಿ. ಸ್ವಾಮಿ ಪರಾಕುದೊರೆ ರಾಯ.
ನಮೋ ನಮಃ. ನಾನು ಬಾಗಿಲಲ್ಲಿದ್ದವ ಒಡೆಯ.
ಗೊತ್ತಾಯಿತು.
ಹೌದು, ಇಲ್ಲಿ ಬರ್ಲಿಕ್ಕೂ ಕಾರಣ ಉಂಟು ಒಡೆಯ.
ಏನದು?
ಕಾಲು ಸರಿ ಇಲ್ಲ ಒಡೆಯ.
ಯಾರು ನಿನಗ ವಿಶ್ರಾಂತಿ ಅಗತ್ಯ ಉಂಟಾ?
ಅದಲ್ಲ ಒಡೆಯ,
ಏನಾದರೂ ಹಣದ ಅವಶ್ಯಕತೆ ಉಂಟಾ? ಮತ್ತೆ ಹಾ,
ಹಾಗೆ ಹೇಳಿದ್ದಲ್ಲ, ಈ ಕಾಲುವೆ ಸರಿ ಇಲ್ಲ ಅಂತ ಹೇಳ್ತಾ ಇದ್, ನನ್ನ ಕಾಲಲ್ಲ.
ಓ, ಕಾಲವೇ ಸರಿ ಇಲ್ಲ.
ಹೌದು ಒಡೆಯ,
ಆ ಅವಸರದ ತೀರ್ಮಾನ ಕೈಗೊಳ್ಳುವುದಕ್ಕೆ ಯಾವುದಾದ್ರೂ ಒಂದು ಕಾರಣ ಇದ್ದಿರಬೇಕಲ್ಲ.
ಖಂಡಿತ ಉಂಟು.
ಏನದು?
ಮಕ್ಕಳೊಬ್ರು ನಮ್ಮ ಮಾತು ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ ಒಡೆಯ.
ಓ, ನಿಮ್ಮ ಮನೆಯೇ ವಿಷಯ.
ಅಯ್ಯೋ, ನನ್ನ ಸಂಸಾರಿಕ ತಾಪತ್ರಯ ಅಲ್ಲ ಒಡೆಯ.
ಹಾ, ಮತ್ತು ಮಕ್ಕಳು ಯಾರು ಕೇಳುವುದಿಲ್ಲ, ಬೇರೆಯವರ ಮಕ್ಕಳು ಅವರವರ ಅಪ್ಪನ ಮಾತನ್ನೇ ಕೇಳುವುದಿಲ್ಲ, ನಿನ್ನ ಮಾತನ್ನು ಕೇಳ್ತಾರ
ಯಾರ್ದೋ ಅಪ್ಪನ ಮಕ್ಕಳು ನಮ್ಮ ಮಾತು ಕೇಳ್ತಾರ, ಹಾಗೆ ಹೇಳಿದ್ದಲ್ಲ.
ಅಲ್ವಾ? ಹಾ,
ಇವತ್ತಿನ ಹುಡುಗರ ಬಗ್ಗೆ ಯೋಚನೆ ಮಾಡ್ತಾ ಇದ್ದದ್ದು ಒಡೆಯ.
ಅಂದ್ರೆ ಅರ್ಥವೇ ಆಗಲಿಲ್ಲ.
ಈಗ ನೀವು ಯಾರು, ನಿಮ್ಮ ಯೋಗ್ಯತೆ ಏನು ಅಲ್ವಾ?
ಹಾಂ ಹಾಂ,
ನೀವೆಷ್ಟು ಕಟ್ಟಿಗೆ ಸುಟ್ಟವರು ಈಗಾಗಲೇ
ಥೋ, ಅಪಭ್ರಂಶು. ಏನೋ ಕಟ್ಟಿಗೆ ಸುಡುವುದು ಅಂದರೆ
ಅಲ್ಲ, ಅಷ್ಟೊಂದು ಹೋಮವನ್ನೆಲ್ಲ ಮಾಡಿದವರು ನೀವು.
ಅದು ಕಟ್ಟಿಗೆ ಸುಡುವುದು ಅಂತ ಹೇಳುವುದಾ?
ನನಗೆ ತಿಳಿದದ್ದು ನಮ್ಮ ಭಾಷೆ ಅದು.
ಈಗ ನಿನ್ನ ಅಪ್ಪನ ಸುಡುವುದಕ್ಕೆ ಹೋದರೆ ಹೋಮ ಮಾಡಿದ್ದು ಅಂತ ಹೇಳ್ತೀವೇನು?
ತಪ್ಪಿ ಬಂದರೂ ಬರ್ಬೋದು ಹಾಗೆ. ಅದಲ್ಲ ಒಡೆಯ, ಅಂತ ನಿಮ್ಮ ಯೋಗ್ಯತೆಯನ್ನ ತಿಳಿದು ತಿಳಿದು ಒಬ್ಬ ಹುಡುಗ ಬಂದಿದ್ದಾನೆ ಒಡೆಯ.
ಹಾಂ ಹಾಂ, ಹುಡುಗ ಯಾಕೆ ಬಂದಿದ್ದಾನೆ?
ಹೌದೌದು, ಕೇಳಿದೆ ನಾನು, ಯುದ್ಧಕ್ಕೆ ಅಂತ ಹೇಳ್ದ ಒಡೆಯ.
ಹಾಂ, ಯುದ್ಧಕ್ಕೆ.
ಹೌದು, ಬಂದವ ಯಾರು ಏನು ಅಂತ ವಿಚಾರ ಮಾಡಿದೆ ಒಡೆಯ.
ಎಚ್ಚರ ಇದ್ದಾನ?
ಹೌದೌದು, ಎಚ್ಚರ ಇದ್ದಾನೆ.
ಹಾಂ
ನಿಮ್ಮ ಬಗ್ಗೆ ಕೇಳಿಯೇ ಬಂದಿದ್ದೀಯಾ ಅಂತ ಕೇಳಿದ್ದೇನೆ ನಾನು, ಎಲ್ಲ ತಿಳ್ಕೊಂಡೇ ಬಂದವ ಅಂತ ಹೇಳಿದ್ದಾನೆ.
ಹಾಂ, ಹೌದಾ?
ಯುದ್ಧ ಮಾಡುವ ಧೈರ್ಯ ಉಂಟು ಅಂತ ಕೇಳಿದೆ, ಉಂಟು ಅಂತಲೇ ಹೇಳಿದ್ದಾನೆ.
ಹಾಂ ಹಾಂ, ಹ್ಞೂ ಹ್ಞೂ, ಯುದ್ಧಕ್ಕಾಗಿ ಬಂದಿದ್ದಾನೆ.
ಅಯೋಧ್ಯಾಪುರದ ರುಕ್ಮಾಂಗದನ ಮಗ ಧರ್ಮಾಂಗದ. ಹೌದು ಒಡೆಯ.
ಚರರಿಂತೆಂದುತ ಕೇಳು, ಚರರಿಂತೆಂದುತ ಕೇಳುತ್ತ ನೇತ್ರದೊಳುರು ಕಿಡಿಗಳ ಕೆಣೈ, ನೇತ್ರದೊಳ್ಳುರು ಕಿಡಿಗಳ ಕೆಣೈ. ಅರರ ಕುಲೋಚಲವೇನಲು ಹೆಳವಗೆ ಬರಿಯೋಚನೆಯೇಗೆ.
ಏ ದೂತ, ಸತ್ಯವಾದ ಈ ವಿಚಾರ.
ಓ ಒಡೆಯ. ಹೌದು ಒಡೆಯ.
ಅಯೋಧ್ಯೆಯ ಅರಸು ರುಕ್ಮಾಂಗದನ ಸುತ ಧರ್ಮಾಂಗದ ಮೊನ್ನೆ ಹುಟ್ಟಿ ನಿನ್ನೆ ಕಣ್ಣು ತೆರೆದಂತಹ ಚೋಟುದ್ದ ಹುಡುಗ ಚಕ್ರವರ್ತಿಯನ್ನ ಕಣಕುವುದಕ್ಕಾಗಿ ಬಂದಿದ್ದಾನೆ ಅಂತಾದ್ರೆ ಸಿಟ್ಟು ನೆತ್ತಿಗೇರದೆ ಹೋದೀತ. ಒಂದು ವಿಚಾರ ಅರರೇ ಆಶ್ಚರ್ಯವೂ ಆಗ್ತಾ ಇದೆ.
ಯಾಕೆ?
ಕುಲಾಚಲ ಏರಬೇಕು ಅಂತಾದ್ರೆ ಕಾಲ ಸರಿ ಇರಬೇಕು.
ಹೌದು.
ಮನೆಯ ಮಾಳಿಗೆಯನ್ನೇ ಏರುವುದಕ್ಕಾಗದೇ ಇರುವಂತಹ ಒಬ್ಬನೊಬ್ಬ ಹೆಳವ ಕುಲಾಚಲವನ್ನೇ ಏರ್ತೇನೆ ಎನ್ನುವುದಾಗಿ ಧೈರ್ಯ ಸಾಹಸವನ್ನ ಮೆರೆಯುತ್ತೇನೆ ಅಂತ ಹೊರಟ್ರೆ ಅದು ತಿರುಕನ ಕನಸಾದೀತು.
ಖಂಡಿತ.
ಆದ್ರಿಂದ ಈ ಹುಡುಗನ ಗತಿಯೂ ಅಷ್ಟೇ. ಆದ್ರೆ ಸ್ವಲ್ಪವಾದ್ರೂ ತಿಳಿಯಬೇಕೋ ಬೇಡವೋ?
ಹೌದು.
ಚಕ್ರವರ್ತಿಯನ್ನ ಕಣಕುವುದಕ್ಕೆ ಬಂದಿದ್ದಾರೋ ಇಲ್ಲಿಯವರೆಗೆ?
ಬಂದಿಯರು ಭುವನೋಧೀಶ್ವರ, ಬಂದಿಯರುಂಟೆ ಭುವನೋಧೀಶ್ವರ ವೃಂದದಿ ಕಾಳಗಗೆ, ವೃಂದದಿ ಕಾಳಗಗೆ.
ಬಂದಿಹಾರು ಉಂಟೆ
ಇಂದಿನ ಪರಿಯನು ನೋಡಲಿ ಕೆನಗಿದು ನಿಂದಿತವಾದುದನ.
ಬಂದಿದ್ದಾರೋ ಇಲ್ಲಿಯವರೆಗೆ? ಈ ಭುವನಾಧೀಶರು ಅನೇಕರಿದ್ದರು.
ಹೌದು.
ಚಕ್ರವರ್ತಿಯಾಗಿರುವಂತಹ ಭರತನನ್ನ ಕೆಣಕುವುದಕ್ಕೆ ಯಾರೂ ಬಂದವರಿಲ್ಲ. ಆದರೂ ಈ ಹುಡುಗ ವಂಶೋನ್ನತಿಯಿಂದಲೂ ಮಾನೋನ್ನತಿಯಿಂದಲೂ ಸ್ಥಾನೋನ್ನತಿಯಿಂದಲೂ ಇಲ್ಲಿಯವರೆಗೆ ಅಹಂಕಾರದಿಂದ ಬಂದಿದ್ದಾನೆ ಅಂತಾದ್ರೆ ಬಂದವನನ್ನು ಸುಮ್ಮನೆ ಬಿಡುವುದಕ್ಕಾಗ್ತದ?
ಆಹಾ.
ಭುಜಬಲ ದರ್ಪವ ತೋರೆ, ಭಣಿರೆ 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 ಭುಜಬಲ ದರ್ಪ, ಭಣಿರೆ ಭುಜಬಲ ದರ್ಪವ ತೋರುವೆ ಕಲಹಕ್ಕೆ ಬಂದವಗೆ, ತೋರುವೆ ಕಲಹಕ್ಕೆ ಬಂದವಗೆ. ಛಲಬಲ ಎಷ್ಟೆಂದರಿವೆನು ರಣದಲ್ಲಿ ಪರಪೊಡದೀಗನೇ.
ಬಾಪುರೇ, ಅಬ್ಬಾ, ನೋಡಿಯೇ ನೋಡ್ತೇನೆ. ಬಂದಂತ ಹುಡುಗನನ್ನು ಹೋಗಿ ಮುಖಾಮುಖಿಯಾಗಿ ಕೆಣಕಿ ನನ್ನ ಭುಜ ಬಲ ದರ್ಪ ಏನು ಎನ್ನುವುದನ್ನು ತೋರಿಸುವುದರ ಜೊತೆಯಲ್ಲಿ ಅವನ ಭುಜಬಲ ದರ್ಪವನ್ನು ಅಡಗಿಸುತ್ತೇನೆ. ನಮ್ಮ ಚತುರಂಗ ಸೇನೆ ಸಿದ್ಧವಾಗಲಿ, ಹೊರಡೋಣ.
ಆದಿತ್ಯ.
ಏರಿ ಮಣಿಮಯ ರಥದೊಳ ಏರಿ ಮಣಿಮಯ ರಥದೊಳು ಸೇನಾ ವಾರಿಧಿಯ ವಾದ್ಯದಲ್ಲಿ ಶೋಭಿಬ ಸೇನಾ ವಾರಿಧಿಯ ವಾದ್ಯದಲ್ಲಿ ಶೋಭಿಬ ಧಾರಿಣೀಬ ಸಂಭವನ ಪರಿಯನು ಕಾಣುದ ಶೋಭಿಬ ಧಾರಿಣೀಬ ಸಂಭವನ ಪರಿಯನು ಕಾಣುತ್ತೆಂದ. ಶೋಭಿಬ ಧಾರಿಣೀಬ ಸಂಭವನ ಪರಿಯನು ಕಾಣುತ್ತೆಂದ.
ಆಹಾ, ನಿಜವಾಗಿಯೂ ಕಣ್ಣು ತುಂಬುತ್ತಾ ಇದೆ, ಮನವೂ ತುಂಬುತ್ತಿದೆ. ನಾನು ಕೇಳಿರುವಂತಹ ವಿಚಾರ, ಅಯೋಧ್ಯೆ ನೃಪಕುಮಾರ ಎನ್ನುವವ ಸೇನಾಜಾಲವನ್ನು ಕೂಡಿಕೊಂಡು ನನ್ನನ್ನು ಕೆಣಕುವುದಕ್ಕಾಗಿ ಬಂದಿದ್ದಾನೆ. ಇದನ್ನು ಕೇಳಿದಾಗ ಆಕ್ರೋಶ, ವೈರ, ಪ್ರತೀಕಾರ ಮನೋಭಾವ ತುಂಬಿತ್ತು. ಬಂದು ಅನತಿ ದೂರದಲ್ಲಿ ನಿಂದು ನೋಡ್ತಾ ಇದ್ದೇನೆ. ರತ್ನ ಖಚಿತವಾಗಿರುವಂತಹ ಮಣಿಮಯ ವರೋಥವನ್ನು ಏರಿ ಶೋಭಾಯಮಾನವಾಗಿ ಸೇನಾ ಮಧ್ಯದಲ್ಲಿ ಕಂಗೊಳಿಸುತ್ತಾ ಇದ್ದಾನೆ ಹುಡುಗ. ನಿಜವಾಗಿ ಇವನ ಪೂರ್ವಾಪರವನ್ನು ಸರಿಯಾಗಿ ಕೇಳಿ ತಿಳಿಯಬೇಕು ಎನ್ನುವಂತಹ ಉತ್ಕಟವಾದಂತಹ ಅಪೇಕ್ಷೆ ಮೂಡುತ್ತಾ ಇದೆ. ಪರೋಕ್ಷವಾಗಿ ಕೇಳುವುದು ಬೇರೆ, ಪ್ರತ್ಯಕ್ಷವಾಗಿ ಕೇಳಿ ತಿಳಿಯುವುದು ಬೇರೆ. ಇದು ರೀತಿ ನೀತಿ. ಹಾಗಾಗಿ ಯುದ್ಧ ಏನಿದ್ರು ಆಮೇಲೆ ನೋಡಿಕೊಳ್ತೇನೆ, ಮೊದಲು ಹುಡುಗನನ್ನು ವಿಚಾರಿಸ್ತೇನೆ. ಅಯ್ಯಾ.
ಮೂಷಿಕವಾಹನ ಮೋದಕ ಹಸ್ತ ಪಾಶಾಂಕುಶಧರ ಪರಮ ಪವಿತ್ರ ದೇವದೇವರ ದೇವ ದೇವನಲ್ಲ.